ನಮಸ್ಕಾರ ಸ್ನೇಹಿತರೆ, ನಾನು Ramesh Udupi. ನಿನ್ನ ಮೌನವೇ ನಿನ್ನ ಘನತೆ, ನಿನ್ನೊಳಗಿನ ನಂಬಿಕೆ ನಿನ್ನ ನಿಜವಾದ ಶಕ್ತಿ. ಜೀವನವೊಂದು ಪರೀಕ್ಷೆ ಅಲ್ಲ, ಅದು ಒಂದು ಪಾಠ. ಸೋತವರು ಮಾತ್ರ ಗೆಲ್ಲುವ ಹಸಿವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ನಿನ್ನ ಕಣ್ಣೀರೇ ನಿನ್ನ ಶ್ರೇಷ್ಠತೆಯ ಸಾಕ್ಷಿ. ಎಲ್ಲರೂ ಬದಲಾಗಬಹುದು, ಆದರೆ ಮೊದಲು ನೀನು ಆರಂಭ ಮಾಡು. ಸಮಸ್ಯೆಗಳು ನಿನ್ನನ್ನು ಸಾಯಿಸುವುದಿಲ್ಲ, ಗದರಿಸುವುದಕ್ಕೆ ಬರುತ್ತವೆ ಅಷ್ಟೇ. ನಿನ್ನ ಕನಸುಗಳಿಗೆ ನೀನೇ ಹೊಣೆಗಾರ. ಅಳಿದವರನ್ನು ನೋಡು, ನಿನ್ನ ನೋವು ಕಡಿಮೆಯಾಗಬಹುದು. ಎಲ್ಲದಕ್ಕೂ ಕಾರಣ ಏನಾದರೂ ಇರಬಹುದು, ನೀನು ಉತ್ತರವಾಗಿರು. ಇತರರ ಬದುಕು ಸುಧಾರಿಸುವ ಮೊದಲು ನಿನ್ನ ಬದುಕನ್ನು ರೂಪಿಸು. ದಾರಿ ಕಷ್ಟವಾಯಿತೆ, ಅರ್ಥ ಅದು ಸರಿಯಾದ ದಾರಿ. ಯಶಸ್ಸು ಕ್ಷಣಿಕ, ಮೌಲ್ಯ ಸದಾ ಶಾಶ್ವತ. ಹಣ ಸಿಗಬಹುದು, ಆದರೆ ಮಾನವೀಯತೆ ಅಷ್ಟು ಬೇಗ ಸಿಗದು. ಯಾರು ನಿನ್ನನ್ನು ನಂಬಲ್ಲವೋ ಅವರಿಗೆ ತೋರಿಸು ನೀನು ಏನು ಮಾಡಬಹುದು ಎಂದು. ಜೀವನದಲ್ಲಿ ನಂಬಿಕೆ ಇದ್ದರೆ ನಿಲ್ಲುವ ಸ್ಥಳ ಎಲ್ಲಾದರೂ ಗುರಿಯೇ. ಜ್ಞಾನ ಹೇಳುವುದಕ್ಕಿಂತ ತೋರಿಸುವುದೇ ಶಕ್ತಿಯದು. ತಪ್ಪು ಮಾಡಿದವರು ಕೆಟ್ಟವರಲ್ಲ, ಸರಿ ಮಾಡಿದವರು ದೇವರಲ್ಲ. ಕ್ಷಮೆಯೇ ನಿಜವಾದ ಧೈರ್ಯ. ಪ್ರತಿಯೊಂದು ಬಿತ್ತನೆಗೆ ಕೊನೆಗೆ ಹಣ್ಣು ಬರುತ್ತದೆ, ತಾಳ್ಮೆ ಇರಲಿ. ಸೋತು ಹೋದವನೇ ಜೀವನದ ನಿಜವಾದ ಗೆದ್ದವನು. ನಿನ್ನ ಧೈರ್ಯವೇ ನಿನ್ನ ಭಾಗ್ಯವನ್ನು ಬದಲಾಯಿಸುತ್ತದೆ. ಹುಟ್ಟಿದ್ದು ಮಾನವನಾಗಿ, ಬಾಳಬೇಕು ಮೌಲ್ಯಗಳಿಂದ. ನಿನ್ನ ಅಳಿಲು ಧೈರ್ಯ ಇಡೀ ಪರ್ವತವನ್ನು ಅಲುಗಾಡಿಸಬಹುದು. ಮೌನವೇ ಕೆಲವೊಮ್ಮೆ ಪ್ರಬಲ ಉತ್ತರ. ಯಾರೂ ಇಲ್ಲ ಅಂತ ಅನಿಸೋ ಕ್ಷಣದಲ್ಲಿ ದೇವರು ಹತ್ತಿರ ಇರುತ್ತಾರೆ. ಬೇರೆಯವರು ನಿನ್ನನ್ನು ಏನು ಹೇಳುತ್ತಾರೆ ಅನ್ನೋದು ಮುಖ್ಯವಲ್ಲ, ನೀನು ನಿನ್ನನ್ನು ಹೇಗೆ ನೋಡುತ್ತಿದ್ದೀ ಎಂಬುದು ಮುಖ್ಯ. ನಿನ್ನ ಸೋಲು ನಿನ್ನ ತಾತ್ಕಾಲಿಕ ಸ್ಥಿತಿ, ಶಾಶ್ವತವಲ್ಲ. ಗೆಲುವಿಗೆ ಸಡಿಲ ದಾರಿಗಳಿಲ್ಲ. ನಿನ್ನ ಅಪ್ಪನ ಪ್ರೀತಿಯ ಮೇಲ್ನೋಟ ದೇವರ ಅನುಗ್ರಹಕ್ಕಿಂತ ಶಕ್ತಿಶಾಲಿ. ಬಾಳಿಗೆ ಅರ್ಥ ಬೇಕು, ವಾಸ್ತವಕ್ಕಿಂತ ಹೆಚ್ಚಾಗಿ. ನಿನ್ನ ಕನಸುಗಳ ದಾರಿ ಯಾರೂ ತಡೆಯಲಾರರು, ನೀನೇ ತಡೆಯಬಹುದು. ಜ್ಞಾನ ಅಂದರೆ ಪುಸ್ತಕವಲ್ಲ, ಅನುಭವ. ಶ್ರದ್ಧೆ ಇದ್ದರೆ ಕನಸುಗಳು ಸತ್ಯವಾಗುತ್ತವೆ. ಭಯ ನಿನ್ನ ಎದುರಾಳಿಯಲ್ಲ, ನಿನ್ನ ಗುರು. ನಿನ್ನ ಒಳಗಿನ ಶಾಂತಿಯೇ ನಿನ್ನ ನಿಜವಾದ ಗೆಲುವು.
ಗುರುತು ಬಾರದ ಕೆಲಸವೇ ನಿಜವಾದ ಮಹತ್ವ. ಬದುಕು ದ್ವೇಷಕ್ಕೆ ಶಕ್ತಿ ಕೊಡುವುದಿಲ್ಲ, ಪ್ರೀತಿಗೆ ಮಾತ್ರ. ತಲೆ ಎತ್ತಿ ನಡೆಯಲು ಕಲಿ, ಮೆರೆಯಲು ಅಲ್ಲ. ಯಾರೊಬ್ಬರೂ ಇಲ್ಲದಿದ್ದಾಗ ನಿನಗೆ ನಿನ್ನ ಜೊತೆ ನೀನೇ ಇರುವೆ. ಚಿಕ್ಕ ಕೆಲಸವನ್ನು ಗೌರವದಿಂದ ಮಾಡು, ಅದೇ ಶ್ರೇಷ್ಠತೆ. ಬದುಕು ಯಾರಿಗೂ ಲವಲವಿಕೆಯಿಂದ ಕೊಟ್ಟದ್ದು ಅಲ್ಲ, ಹೋರಾಟದಿಂದ ಪಡೆದದ್ದು. ಹಾಸ್ಯದಲ್ಲೂ ಕಣ್ಣೀರು ಹೊಳೆಯಬಹುದು, ನೋವಿನ ನಗು ಅದೇ. ನಿನ್ನ ಧೈರ್ಯವೇ ನಿನ್ನ ನಕ್ಷತ್ರ. ನಿನಗೆ ಯಾವುದೇ ಗುರಿ ಇಲ್ಲದಿದ್ದರೂ ನೀನೇ ನಿನ್ನ ಕನಸಿಗೆ ಗುರಿಯಾಗಿಸು. ಮಾನವೀಯತೆ ಬಿಟ್ಟು ಏನು ಸಾಧನೆ ಮಾಡಲು ಸಾಧ್ಯ? ಪ್ರತಿದಿನ ಹೊಸ ಅಧ್ಯಾಯ ಬರೆಯುವುದು ನಿನ್ನ ಕೈಯಲ್ಲಿದೆ. ಎಲ್ಲವೂ ತಾತ್ಕಾಲಿಕ, ದುಃಖವೂ ಸಹ. ಸಮಯ ಬದಲಾಗದು, ನಾವು ಬದಲಾಗಬೇಕು. ನಿನಗೆ ಒಬ್ಬನಿಗೆ ಇಲ್ಲ, ನೋವು ಎಲ್ಲರಿಗೂ ಇದೆ. ಈ ಕ್ಷಣ ಕಠಿಣವಾಗಿದೆ, ಆದರೆ ನೀನು ಬಲಿಷ್ಠನು. ಕತ್ತಲಾದ ಮೇಲೆ ಬೆಳಕು ತಪ್ಪದೆ ಬರಲೇಬೇಕು. ನಿನ್ನ ಆಂತರಿಕ ಶಕ್ತಿ ನೀನು ಯೋಚಿಸುತ್ತಿರುವಕ್ಕಿಂತ ದೊಡ್ಡದು. ತಾಳ್ಮೆ ಇಟ್ಟು ಕಾಯು, ಬದಲಾವಣೆ ತಪ್ಪದೆ ಬರುವುದು. ಪ್ರತಿದಿನ ಹೊಸತು ಶುರುವಾದಂತಿದೆ. ನಿನ್ನ ಅಸ್ತಿತ್ವವೇ ಸಾಕಷ್ಟು ಅರ್ಥಪೂರ್ಣವಾಗಿದೆ. ನಿನ್ನ ನೋವು ನಿನ್ನನ್ನು ಬಲಿಷ್ಠವಾಗುವಂತೆ ಮಾಡುತ್ತದೆ. ದುಃಖ ಸಹಜ, ಅದರಿಂದ ಓಡಬೇಡ. ನಿನ್ನ ನೋವನ್ನು ಒಪ್ಪಿಕೊಳ್ಳು, ಅದರಿಂದಲೇ ಗುಣಮುಖ ಆರಂಭವಾಗುತ್ತದೆ. ಹೃದಯ ಮುರಿದವರೇ ಹೆಚ್ಚು ನಿಜವಾದ ಪ್ರೀತಿ ಮಾಡುತ್ತಾರೆ. ನಿನ್ನ ಪಾಠಗಳು ನಿನ್ನ ಬೆಲೆ ಕಟ್ಟಲಾಗದ ಆಸ್ತಿ. ಬದುಕು ಒಂದೇ ರೀತಿಯಲ್ಲಿರದು. ಇವತ್ತು ಹೇಗಿದ್ದರೂ ನಾಳೆ ಬದಲಾಗಬಹುದು. ನಿನ್ನ ಕಣ್ಣೀರು ನಿನ್ನ ಮನಸ್ಸಿಗೆ ಸುದ್ದಿ ನೀಡುತ್ತದೆ. ಸಮಯ ಎಲ್ಲದರ ಉತ್ತರ ಕೊಡುತ್ತದೆ. ನಿನ್ನ ಅಳಲು ನಿನ್ನ ಔದಾರ್ಯವನ್ನು ತೋರಿಸುತ್ತದೆ. ಬಿರುಕು ಬಂದ ಹೃದಯವು ಬೆಳಕು ನೀಡಬಹುದು. ಬಿರುಕು ಬಿಟ್ಟ ಗೋಡೆಯಿಂದ ಬೆಳಕು ಬಂದಂತೆ. ನಿನ್ನ ನೋವು ನಿನ್ನ ಗುಣದ ಪ್ರತಿಫಲ ಆಗಬಾರದು. ಯಾರು ನಿನ್ನನ್ನು ಬಿಟ್ಟು ಹೋದರೂ ನೀನು ನಿನ್ನನ್ನು ತೊರೆಯಬೇಡ. ಪ್ರೀತಿ ಎಂದರೆ ಪೂರ್ಣತೆಯಲ್ಲ, ಒಪ್ಪಿಗೆಯ ಕಲೆಯಾಗಿದೆ. ಯಾವುದೋ ಒಂದು ದಿನ ಈ ನೋವಿಗೆ ಅರ್ಥ ಸಿಗುತ್ತದೆ. ಬದುಕು ನಿಷ್ಪ್ರಯೋಜಕವಲ್ಲ. ನೀನು ಇನ್ನೂ ಇಲ್ಲಿ ಇದ್ದೀ ಎಂದರೆ ಅದಕ್ಕೆ ಕಾರಣವಿದೆ. ನೀನು ಹೊರೆ ತುಂಬಿದವನಲ್ಲ, ನೀನು ಬೆಳಕನ್ನು ಸಾಗಿಸುವವನೂ ಹೌದು. ನಿನ್ನ ಧೈರ್ಯವೇ ನಿನ್ನ ಶಕ್ತಿ ಕೇಂದ್ರ. ತಾನಾಗಿಯೇ ಎಲ್ಲವೂ ಸರಿಯಾಗುತ್ತದೆ, ಅದು ಕಾಲ ಕೂಡಿ ಬಂದಾಗ. ಕೆಲವೊಮ್ಮೆ ಸುಮ್ಮನೆ ಇರುವುದು ಅತ್ಯುತ್ತಮ ಉತ್ತರ. ನಿನ್ನ ಒಳಗಿದೆ ಪರಿಹಾರ, ಬೇರೆಯವರಿಂದಿಲ್ಲ.
ಶಾಂತಿ ಹೊರಗಿಲ್ಲ, ಅದು ನಿನ್ನೊಳಗೆ ಮಾತ್ರ. ಪ್ರತಿ ಅಸ್ತಮಯವು ಹೊಸ ಉದಯದ ಆರಂಭ. ನಿನ್ನ ಅನುಭವಗಳು ನಿನ್ನ ಗುರುಗಳು. ನೀನು ಬಿದ್ದರೂ ಪುನಃ ಎದ್ದರೆ ಸಾಕು, ಅದು ನಿನ್ನ ಮುಂದಿನ ಗುರಿಯನ್ನು ಮುಟ್ಟಿಸುತ್ತದೆ. ಕ್ಷಮೆ ನಿನ್ನ ಶಾಂತಿಗೆ ದಾರಿ. ನಿನ್ನೆದೆಯು ಆಳವಿರಲಿ, ನೋವಿಗೆ ಜಾಗವಿಲ್ಲದಂತೆ. ಹೆಜ್ಜೆ ಬದಲಾದರೂ ಗುಣ ಬದಲಾಗದು. ಬದುಕು ಒಂದು ಪಾಠಶಾಲೆ, ಪಾಠಗಳು ನಿರಂತರ. ತೋರದ ನೋವಿಗೆ ಸಹಜವಾಗಿ ಸಹಾನುಭೂತಿ ಕೊಡಬೇಕು. ನಿನ್ನ ನಗು ನಿನ್ನ ಗೆಲುವಿನ ಪ್ರಾರಂಭ. ಏನು ತಪ್ಪಾಗಿದೆ ಎಂಬುದಕ್ಕಿಂತ ಏನು ಕಲಿತೆ ಎಂಬುದು ಮುಖ್ಯ. ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತದೆ. ನಿನ್ನ ನೋವಿಗೆ ಕಾವ್ಯ ಬರೆ, ಅದು ಚಿಕಿತ್ಸೆ. ನಿನ್ನ ಮನಸ್ಸಿಗೆ ಕಾಲ ಕೊಡು, ಅದು ಗುಣವಾಗುತ್ತದೆ. ಜೀವನವೆಂದರೆ ನಿರಂತರ ಪುನರಾರಂಭ. ಭಯ ತಾತ್ಕಾಲಿಕ, ಧೈರ್ಯ ಶಾಶ್ವತ. ನಿನ್ನೊಳಗಿನ ಬೆಳಕು ಕತ್ತಲೆಗೂ ಬಿದ್ದಾಗ ಕಾಣಿಸಿಕೊಳ್ಳುತ್ತದೆ. ಸಹನೆ ಒಂದು ಶಕ್ತಿ. ನಿನ್ನ ಶಕ್ತಿಯನ್ನು ಕಣ್ತುಂಬಿಕೊಳ್ಳು, ಅದನ್ನು ಇತರರು ನೋಡಬಹುದು. ನಿನ್ನ ಬದುಕು ನಿನ್ನದೇ ಆದ ಶಕ್ತಿ ಕಥೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ Ramesh Udupi ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದು ಮಾತ್ರ ಮರೆಯಬೇಡಿ. ಧನ್ಯವಾದ ಸ್ನೇಹಿತರೆ.